ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಈಗ cyber crimes, N D P S ಪ್ರಕರಣಗಳು, ತೀವ್ರ ತರನಾದಂಥ ಮರ್ಡರ್ ಕೇಸ್ಗಳು, ಪೋಕ್ಸೋ ಕೇಸ್ಗಳು, ರೇಪ್ ಕೇಸ್ಗಳ ಪ್ರಕರಣಗಳು ಎಷ್ಟು ಹೆಚ್ಚುತ್ತಾ ಇದೆ ಅಂತ ಹೇಳಿದ್ರೆ ಆ ಆರೋಪಿಗಳಿಗೆ ನಾವು ಜೈಲಲ್ಲಿ ಜಾಗ ಕೊಡಲಿಕ್ಕೆ ಸ್ಥಳ ಇಲ್ಲ. ಅಂಥದ್ರಲ್ಲಿ ಪೆಟಿ ಕೇಸ್ಗಳಲ್ಲೆಲ್ಲ ನಾವು ಆರೋಪಿಗಳನ್ನು ಜೈಲಲ್ಲಿ ಇಡುವಂಥ ಒಂದು ಕೆಲಸವನ್ನು ಆಗ್ತಾ ಇದೆ. ಹಾಗಾಗಿ ನ್ಯಾಯಾಲಯಗಳು ಜಾಮೀನು ಕೊಡುವಾಗ ಸ್ವಲ್ಪ ಸಮಾಜದ ಬಗ್ಗೆ ಕಳಕಳಿಯನ್ನು ಇಟ್ಕೊಳ್ಬೇಕು ಅನ್ನುವಂಥ ಒಂದು ವಿಚಾರವನ್ನು ಸುಪ್ರೀಂ ಕೋರ್ಟ್ನವರು ರಿಪೀಟೆಡ್ ಆಗಿ ಹೇಳ್ತಾ ಇದ್ದಾರೆ. ಯಾಕೆ ಆ ರೀತಿಯಾದಂಥ ಒಂದು ಧೈರ್ಯ ನಮ್ಮಲ್ಲಿ ನ್ಯಾಯಾಧೀಶರು ಮಾಡ್ತಾ ಇಲ್ಲ ಅಂತಕ್ಕಂಥದ್ದು. ಆ ಒಂದು ಕಾರಣದಲ್ಲೇ ಈಗ ನಮ್ಮ ಸನ್ಮಾನ್ಯ ಮುಖ್ಯ ನ್ಯಾಯಮೂರ್ತಿಗಳು ವಿಶ್ವಜಿತ್ ಶೆಟ್ಟಿ ಸಾಹೇಬರಿಗೆ ಕಳೆದ ಮೂರು ರೋಸ್ಟಿಂದ ಜಾಮೀನಿನಲ್ಲೇ ಜಾಮೀನಿನ ರೋಸ್ಟನ್ನು ಕೊಟ್ಟು ಕುಳಿಸ್ಕೊಂಡಿದ್ದಾರೆ. ವಕೀಲರು ಎಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳಿದ್ರೆ, ಜೈಲ್ ಸೂಪ್ರಿಡೆಂಟು, ಜೈಲ್ I ಜಿಗಳು ಭೇಟಿ ಮಾಡಿದಾಗಲೂ ಹೇಳ್ತಾ ಇದ್ದಾರೆ, ಸರ್ ಈಗ ಪೆಟಿ ಕೇಸ್ಗಳಲ್ಲಿ ಲಾ ಆರೋಪಿಗಳು ಜೈಲಿಗೆ ಬರೋದು ಕಡಿಮೆ ಆಗಿದೆ, ಸ್ವಲ್ಪ ಸಮಾಧಾನ ಆಗಿದೆ ಅಂತ. ನಾನು ಅದಕ್ಕೆ ಹೇಳಿದ್ದೆ, ಒಬ್ಬ ಧೈರ್ಯವಂತ ಧೀಮಂತ ಜಡ್ಜು ಬೇಲಲ್ಲಿ ರೋಸ್ಟ್ರಲ್ಲಿ ಕೂತ್ಕೊಂಡಿದ್ದಾರೆ, ಹಂಗಾಗಿ ಆ ರೀತಿಯಾದಂಥ ಆದೇಶಗಳು ಬರ್ತಾ ಇದೆ ಅಂತ.